ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ನಾನು ಏನು ವಿಡಿಯೋ ಮಾಡತ್ತೀನಿ, ಯಾವ ರೆಸಿಪಿ ಇವತ್ತು ನಿಮ್ಮ ಜೊತೆಗೆ ಒಂದು ಇನ್ಸ್ಟಂಟಾಗಿ ಆಮೇಲೆ ಆರೋಗ್ಯ ಆರೋಗ್ಯಕರವಾದ ಈಸಿಯಾಗಿ ಟೈಮ್ ಸೇವಿಂಗ್ ಆಗುವಂಥದ್ದು ಒಂದು ಹೆಲ್ದಿ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ ನೀವೆಲ್ಲ ನೋಡಿರ್ತೀರಿ, ಟೈಟಲ್ ತಮ್ಮನೆಲ್ಲಲ್ಲೇ ಗೊತ್ತಾಗಿರ್ತೈತಿ. ಇವತ್ತು ನಾನು ಇನ್ಸ್ಟಂಟಾಗಿ ಹತ್ತು ಹತ್ತು ನಿಮಿಷದೊಳಗೆ ರುಚಿಯಾಗಿ ರಾಗಿ ಮಸಾಲೆ ದೋಸೆ ಮಾಡಿ ತೋರ್ಸಾಕತ್ತೀನಿ ರೀ. ಮಸಾಲೆ ದೋಸೆ ಅಂದ್ರೆ ಆ ಥರ ಅಂದ್ಕೋಬೇಡ್ರಿ, ನೆನೆಸಿ ಈಗ ಅಕ್ಕಿದ ಮಸಾಲೆ ದೋಸೆ ಮಾಡ್ತಾರಲ್ಲ ಆ ಥರ ಅಂತ ಅಂದ್ಕೋಬೇಡ್ರಿ. ಇನ್ಸ್ಟಂಟಾಗಿ ಅಂದ್ರೆ ಎಲ್ಲ ತರಕಾರಿಗಳನ್ನು ಹೆಚ್ಚಿ ಹೆರ್ಜಿ ಹಾಕಿ ಮಾಡೋವಂಥದ್ದು. ಅದನ್ನ ಹೆಂಗೆ ಮಾಡ್ತೀನಿ, ಏನು ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ಕೊತೀನಿ ರೀ. ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಮಸ್ತಾಗಿ ರುಚಿ ಇರುತ್ತೆ ರೀ. ಮತ್ತು ಬೆಳಿಗ್ಗೆ ಗಡಿಬಿಡಿ ಟೈಮ್ನಾಗ ನಾಷ್ಟಕ್ಕೆ ಮಾಡ್ಕೊಳಕ್ಕೆ ರೀ, ಮತ್ತು ರಾತ್ರಿ ಒಂದೊಂದು ಸರಿ ಡಯಟ್ ಮಾಡ್ತಿರ್ತಾರೆ ಅವ್ರಿಗೆ, ಮತ್ತು ಶುಗರ್ ಇದ್ದವ್ರಿಗೆ ಅವ್ರಿಗಂತೂ ಭಾಳ ಚಲೋ ರೀ. ಶುಗರ್ ಇದ್ದವ್ರಿಗೆ ರಾಗಿ ಪದಾರ್ಥ ಆಹಾರ ರಾತ್ರಿ ಲೈಟಾಗಿ ತಿಂದು ಮಕ್ಕೊತಿರ್ತಾರೆ ಅವ್ರಿಗೆ, ಆಮೇಲೆ ಈ ಡಯಾಬಿಟಿಸ್ ಹಿಂಗೆ ಶುಗರ್ ಇದ್ದವ್ರಿಗೆ ಪ್ರತಿಯೊಬ್ರಿಗೆ ಮತ್ತು ಮಕ್ಳಿಗಂತೂ ಭಾಳ ಇಷ್ಟ ಆಗುತ್ತೆ ರೀ. ಮಕ್ಳು ತರಕಾರಿ ತಿನ್ನೋಕೆ ಕಿರಿಕಿರಿ ಕೊಡ್ತಿರ್ತಾರೆ, ಅದ್ರೊಳಗೆ ಹೆಚ್ಚಿ ಹಾಕಿ ಮಾಡಿಕೊಟ್ರೆ ಈ ಕಡೆ ತರಕಾರಿದು ಸೇರ್ದಂಗೆ ಆಗುತ್ತೆ ಮಕ್ಳ ದೇಹಕ್ಕೆ. ಆಮೇಲೆ ರಾಗಿನೂ ಭಾಳ ಒಳ್ಳೇದಲ್ಲ ರೀ ಆರೋಗ್ಯಕ್ಕೆ. ಆಮೇಲೆ ಇನ್ನು ಸಮ್ಮರ್ ಸೀಸನ್ ಚಾಲೂ ರೀ, ಇನ್ನು ಮುಂದೆ ಇನ್ನು ರಾಗಿದು ಜಾಸ್ತಿ ಮಾಡ್ಕೊಂಡು ತಿನ್ನಬೇಕು. ತಂಪಲ್ಲ ರೀ, ಸಿಕ್ಕಾಪಟ್ಟೆ ಬಿಸಿಲು ಚಾಲೂ ಐತೆ ಆಗಲೇ. ಹಾಗಾಗಿ ನಾನು ಆದಷ್ಟು ರಾಗಿ ರೆಸಿಪಿ ತೋರಿಸ್ತೀನಿ ರೀ, ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆಗೆ. ಈಗ ಅದನ್ನು ಹೆಂಗೆ ಮಾಡೋದು ಏನು ಮಾಡೋದು ಅಂತೇಳಿ ಬರೀ ತೋರಿಸ್ತೀನಿ. ನಿಜ ಹೇಳ್ತೀನಿ ಸ್ನೇಹಿತರೆ, ಪದೇ ಪದೇ ಹೇಳ್ತೀನಿ, ಹೇಳಕತ್ತೀರ ಅಂತ ಅಂದ್ಕೋಬೇಡ್ರಿ. ಒಮ್ಮೆ ಟ್ರೈ ಮಾಡಿ ನೋಡಿರಿ ನೀವು, ಅಷ್ಟು ಮಸ್ತ್ ಬರ್ತೈತಿ. ಇನ್ನೊಂದು ಏನು ಗೊತ್ತ್ರಿ, ಇದಕ್ಕೆ ಯಾವ ಸೋಡಾ ಪುಡಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ನೋಡಿರಿ. ಎರಡೆರಡು ಪದಾರ್ಥ ಹಾಕೋದು ಮಿಕ್ಕಿದ್ದು ನೀವು ಏನಾರ ಹಾಕ್ಕೊಂಡು ಮಾಡ್ಕೊರಿ, ತರಕಾರಿನ ಯಾವುದೈತೆ ಹಾಕ್ಕೊಂಡು ಮಾಡ್ರೆ ನಡಿತೈತಿ. ಅದೇ ಇದಕ್ಕೆ ಮೇನಾಗಿ ಬೇಕಾಗಿರೋದು ಎರಡು ಏನಂತೇಳಿ ಬರೀ ಈಗ ತೋರಿಸ್ತೀನಿ, ಪೂರ್ತಿಯಾಗಿ ನೋಡಿರಿ. ಆಮೇಲೆ ಟ್ರೈ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನಿಜವಾಗಿ ನಿಮ್ಗೆ ಈ ಚಾನಲ್ ಇಷ್ಟ ಆಗತ್ತೈತೆ ಅಂದ್ರೆ, ಇದ್ರೊಳಗೆ ನಾ ಕೊಡ್ತಿರೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. ಬರೀ ಈಗ ಇನ್ಸ್ಟಂಟ್ ರಾಗಿ ದೋಸೆ, ರಾಗಿ ಮಸಾಲೆ ದೋಸೆ ಅಂತ ಹೆಸರಿಟ್ಟಿನ ಇದಕ್ಕೆ. ಇನ್ಸ್ಟಂಟ್ ರಾಗಿ ಮಸಾಲೆ ದೋಸೆ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ, ವಿಡಿಯೋನ ಪೂರ್ತಿ ನೋಡಿರಿ.
ಹಾಯ್ ಸ್ನೇಹಿತರೆ, welcome to Shilpa's cooking ಚಾನಲ್ಗೆ. ಸ್ನೇಹಿತರೆ, ಈಗ ನೋಡ್ರಿ, ನಾನು ಇವತ್ತು ಏನು ಮಾಡಾಕತ್ತೀನಿ ಅಂತಂದು ನಿಮ್ಮ ಜೊತೆಗೆ ಏನು ಯಾವ ರೆಸಿಪಿ ಶೇರ್ ಮಾಡಾಕತ್ತೀನಿ ಅಂದ್ರೆ, ನಿಮ್ಗೆ ಅಲ್ಲೇ ನೋಡಿರ್ತೀರಲ್ರಿ ಟೈಟಲ್ ತಮ್ಮನೆಲ್ಲ ನೋಡಿ. ಹೌದು, ಇದು ಮಸಾಲೆ ರಾಗಿ ದೋಸೆ ಅಂತೇಳಿ. ಇದಕ್ಕೆ ಏನೇನೆಲ್ಲ ಹಾಕ್ಕೊಂಡಿದ್ದೀನಿ, ಹಿಟ್ಟು ಕಲ್ಸಕತ್ತೀನಿ ರೀ ಈಗ ಜಸ್ಟು. ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಇದೊಂದು ರೆಸಿಪಿನ ಅಂತ ಅನ್ನಿಸ್ತು. ಡಿಫ್ರೆಂಟಾಗಿ ಬರುತ್ತೆ, ಭಾಳ ರುಚಿಯಾಗಿರುತ್ತೆ, ಹಾಗೆ ಏನು ಭಾಳ ಆರೋಗ್ಯಕ್ಕೂ ಭಾಳ ಒಳ್ಳೇದಲ್ರಿ. ಈ ಶುಗರ್ ಇದ್ದವ್ರಿಗೆ ಅವ್ರಿಗೆಲ್ಲ ಭಾಳ ಚಲೋ ರಾಗಿ ಇದು. ರಾಗಿ ಒಳಗೆ ನಾನಾ ಥರ ಮಸ್ತ್ ಮಸ್ತಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು ರೀ, ಆರೋಗ್ಯನೂ ಇರ್ತೈತಿ, ಆಮೇಲೆ ಖರ್ಚು, ಆಮೇಲೆ ಇದು ಹ ಏನದು ರುಚಿನೂ ಇರ್ತೈತೆ ರೀ ಅಡುಗೆ. ಹಾಗಾಗಿ ಇವತ್ತು ಡಿಫ್ರೆಂಟ್ ಆಗಿರೋದು ಮಸಾಲೆ ರಾಗಿ ದೋಸೆ ಮಾಡಾಕತ್ತೀನಿ ರೀ ನಾನು. ಮಸಾಲೆ ಅನ್ನೋಕೆ ಆ ಥರ ಮಸಾಲೆ ಅಲ್ಲ, ಇದು ಈ ಥರ ಎಲ್ಲ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ, ಇಲ್ಲ ಸಣ್ಣ ಕಟ್ ಮಾಡ್ಬೋದು, ಇಲ್ಲ ಈ ಥರ ನಾನು ಹೆರ್ಜಿ ಹಾಕೀನಿ ರೀ. ಹೆರ್ಜಿ ಆದ್ರೆ ಹಾಕ್ಬೋದು. ಕೆಲವೊಂದು ತರಕಾರಿ ಹೆರ್ಜಿ ಹಾಕ್ಬೇಕು ರೀ, ಕೆಲವೊಂದು ತರಕಾರಿನ ಸಣ್ಣಗೆ ಹೆಚ್ಚಿದ್ರು ನಡಿತೈತಿ. ಈಗ ನಾ ಇದಕ್ಕೆ ಏನೇನು ಹಾಕೀನಿ ಅಂತ ಹೇಳ್ತೀನಿ ರೀ ಈಗ ನಿಮ್ಗೆ. ಇಲ್ಲಿ ನೋಡಿರಿ, ಈ ಕಪ್ ಐತಲ್ರಿ, ಈ ಕಪ್ಪಿಲ್ಲೇ ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ನಾನು. ಅದೇ ಇದೇ ಕಪ್ ಒಳಗೆ ಒಂದು ಕಾಲು ಕಪ್ ಅಂತಾರಲ್ರಿ, ಒಂದು ಎರಡು ಟೇಬಲ್ ಸ್ಪೂನ್ ಅಂತಾರಲ್ಲ ಅಷ್ಟು. ಇಲ್ಲಿ ನೋಡಿರಿ ಉಂಡೆ ರವೆ ಐತಿ, ಉಂಡೆ ರವೆ ಮಿಕ್ಸ್ ಮಾಡಿದ್ದೀನಿ. ಇದು ಎರಡನ್ನ ಇದಕ್ಕೆ ಹಾಕೋದಂದ್ರೆ ಮತ್ತು ಬೇರೆ ಏನು ಬೇಡ. ಉಂಡೆ ರವೆ ಹಾಕ್ತಾಯಿದ್ರು ನಡಿತೈತ್ರಿ, ಹಂಗಾನು ಬರ್ತಾವೆ. ನಾನು ಇರಲಿ ಸ್ವಲ್ಪ ಗರಿ ಗರಿಯಾಗಿ ಬರಲಿ ಅಂತೇಳಿ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಗಜ್ಜರಿ ರೀ, ಅಂದ್ರೆ ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ಆಮೇಲೆ ಸೌತೆಕಾಯಿನೂ ಕುಕ್ಕುಂಬರ್ ಸು ತುರಿದಿಟ್ಕೊಂಡಿನಿ. ಆಮೇಲೆ ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿನ ಆದಷ್ಟು ಸಣ್ಣಗೆ ಹೆಚ್ಕೊಳಕ್ಕೆ ಪ್ರಯತ್ನ ಪಡ್ರಿ, ಮಸ್ತಾಗುತ್ತೆ. ಸಣ್ಣಗೆ ಹೆಚ್ಚಿ ಹಾಕಿದ್ರೆ. ನಾನು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಚಿ ಹಾಕೀನಿ ರೀ. ತೆಳ್ಳಗೆ ತೆಳ್ಳಗೆ ಉದ್ದುದಕ್ಕನ ಅದಾವ ಒಂದೊಂದು ಒಂದೊಂದು ಸಣ್ಣಗೆ ಅದಾವು. ಈ ಥರ ಕಟ್ ಮಾಡಿ ಹಾಕೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕೋಣ. ಈಗ ನೋಡಿರಿ ಸ್ನೇಹಿತರೆ, ಇದಕ್ಕೆ ಹಳ್ಳು ಉಪ್ಪು ಹಾಕಾಕತ್ತೀನಿ ರೀ ನಾನು, ದಪ್ಪನ ಉಪ್ಪು. ಈಗ ಈಗ ನೆನೆಯಕ್ಕೆ ಬಿಡ್ತೀನಿ ಅಲ್ಲ, ಕರ್ಕೋತೈತೆ ಅಂತೇಳಿ ಈಗ ಉಪ್ಪು ಸೇರ್ಸೀನಿ. ಆಯಿತು, ಇದಕ್ಕೆ ಮತ್ತೇನು ಹಾಕಂಗಿಲ್ಲ ರೀ. ಕೊತ್ತಂಬರಿ ಸೊಪ್ಪು ಅದನ್ನು ಕಟ್ ಮಾಡಿಕೊಂಡು ಇದ್ರೆ ಅದನ್ನು ಹಾಕ್ಕೋರಿ. ಮತ್ತು ನಾನೀಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋ ಹಾಕ್ಕೊಳತ್ತೀನಿ ರೀ. ಯಾಕಂದರೆ ಜೀರಿಗೆ ಹಾಕ್ಕೊಳ್ಳೋದ್ರಿಂದ ದೋಸೆ ಮಸ್ತ್ ರುಚಿಯಾಗಿ ಬರ್ತಾವೆ ರೀ, ಘಮನ ಬೇರೆ ಇರ್ತೈತೆ ಹಂಗಾಗಿ. ಈಗ ನೋಡಿರಿ ಸ್ನೇಹಿತರೆ, ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ ರೀ, ಸಣ್ಣಗೆ ಕಟ್ ಮಾಡಿಟ್ಟೀನಿ, ಅದನ್ನ ಹಾಕ್ಕೊಂಡೆ. ಆಮೇಲೆ ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಕೈಯಾಗ ಹಿಡ್ಕೊಂಡಿದ್ದೆ, ಆಮೇಲೆ ಕೊತ್ತಂಬರಿ ನಾನು ಫಸ್ಟ್ ಹಾಕಿ ಆಮೇಲೆ ಜೀರಿಗೆ ಹಾಕೋಣ ಅಂತೇಳಿ ಜಾರ್ ಮುಚ್ಚಳದಾಗ ಇಟ್ಟಿದ್ರಿ. ಈಗ ಇಷ್ಟ ರೀ. ಈಗ ಇದನ್ನು ಕಲಿಸ್ಬೇಕ್ರಿ. ಒಮ್ಮೆ ಒಣ ಒಣದಾಗೆ ಫಸ್ಟಾಗಿ ನೀರು ಹಾಕೋಕೆ ಮುಂಚೆನೇ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ರಿ. ಅಂದ್ರೆ ಎಲ್ಲ ಕಡೆ ತರಕಾರಿ ಮತ್ತು ಹಿಟ್ಟು ಮತ್ತು ರವೆ ಎಲ್ಲ ಮಿಕ್ಸ್ ಆಗುತ್ತೆ ನೋಡಿರಿ. ಈ ಥರ ಉದುರುದ್ರಾಗಿರ್ಬೇಕು, ಎಲ್ಲ ಕಡೆನೂ ತರಕಾರಿ ಮಿಕ್ಸ್ ಅಲ್ರಿ ಒಳ್ಳೆ ಸರಿಯಾಗಿ. ಈಗ ಇದಕ್ಕೆ ಸ್ವಲ್ಪ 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 ನೀರು ಹಾಕಿ, ಈಗ ನಾವು ಮಾಮೂಲಿ ದೋಸೆ ಮಾಡ್ತೀವಲ್ರಿ, ಅಕ್ಕಿ ದೋಸೆ, ಅದ ಅದಕ್ಕೆ ನೀರು ಹಾಕಿ ಕಲಿಸ್ಬೇಕ್ರಿ ಇದನ್ನ. ಈಗ ನೋಡಿ ನೀರು ಹಾಕೋರಿ, ಒಮ್ಮೆಲೆ ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ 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 ಹಾಕಿ ಕಲಸ್ರಿ. ಅಂದ್ರೆ ಹೆಂಗಂದ್ರೆ ಈಗ ಎಷ್ಟು ನೀರು ಹಂಗೆ ನೋಡಿದ್ರೆ ಇದು ದಪ್ಪ ಮಾಡೋಕ್ಕಿಂತ ದೋಸೆನ ತೆಳ್ಳಗೆ ಮಾಡಿದ್ರೆ ಘನ ರುಚಿ ರೀ. ಹಾಗಾಗಿ ನಾವು ಈಗ ಮಾಮೂಲಿ ಇದು ಮಸಾಲೆ ದೋಸೆ ಮಾಡೋಕೆ ಮಾಡಿರ್ತೀವಲ್ರಿ ಹಿಟ್ಟನ್ನ, ಆ ರೀತಿ ಮಾಡ್ಕೊಂಡ್ರೆ ಸಾಕು, ಮಸ್ತಾಗಿ ಬರ್ತೈತಿ.
ಈಗ ನೋಡಿರಿ, ನೀರು ಹಾಕಿ ಇದನ್ನ ಹಿಟ್ಟು ಕಲಸ್ಕೊಂಡಿದ್ದಾಗೈತ್ರಿ. ಈಗ ಈ ಥರ ಐತ್ರಿ ಇದು. ಯಾಕಂದ್ರೆ ಈಗ ರವೆ ಒಂದು ಮಿಕ್ಸ್ ಮಾಡಿವಲ್ಲ, ಒಂದು ಹತ್ತು ಹದಿನೈದು ನಿಮಿಷ ನೆನಿಲ್ರಿ. ಯಾಕಂದ್ರೆ ರವೆ ನೆನಿತೈತಿ, ಹಿಟ್ಟಿನ ಜೊತೆಗೆ ಸರಿಯಾಗಿ ಮಿಕ್ಸ್ ಆಗುತ್ತೆ. ಇಲ್ಲಾಂದ್ರೆ ಹಿಟ್ಟು ಕೆಳಗೆ ಮೇಲೆ ಏ ತನುಮನ ಸುಮ್ಮನಿರಿ, ನೀರಿನಂಥದ್ದೆಲ್ಲ ಮೇಲೆ ಬರ ಬಂದಿರ್ತೈತಿ. ಹಾಗಾಗಿ ಈಗ ಈ ಥರ ಇರ್ಬೇಕ್ರಿ ಇದು. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂದ್ರೆ ರವೆ ನೆನಿತೈತಲ್ರಿ, ಅವಾಗ ಗಟ್ಟಿ ಆಗುತ್ತದು ಹಿಟ್ಟು. ಹಂಗಾಗಿ ಹಾಂ ಈ ಹದ ಇರಲ್ರಿ ಸಾಕು. ಈಗ ಇದನ್ನ ಮುಚ್ಚ ಮುಚ್ಚಿ ನೆನೆಯಕ್ಕೆ ಬಿಡ್ತೀನಿ ರೀ ನಾನು. ಈಗ ನೋಡ್ರಿ ಸ್ನೇಹಿತರೆ, ರಾಗಿ ದೋಸೆ ಈ ಥರ ಬರಾಕತ್ತೈತಿ. ಹೆಂಗೆ ಬೇಕು ಹಂಗೆ ಹಂಚು ತುಂಬ ಉಗ್ರಿ, ಅದು ತಾನಾಗೆ ಬಿಡೋವರ್ಗಿನೂ ಹಂಚು ಬಿಡೋವರ್ಗೆ ಇಷ್ಟು ಮಾಡ್ಬೇಕ್ರಿ ಇದನ್ನ. ಈಗ ತನುಮನ ಅಲ್ಲೇ ತಿನ್ನಾಕತ್ಯಾರಿ ಅವ್ರ ಪಪ್ಪ ಅವರು. ನೋಡ್ರಿ ರಾಗಿ ದೋಸೆ ಎಷ್ಟು ಮಸ್ತ್ ಬರ್ತಾವೆ. ಹಂಚು ಭಾಳ ಕಾದೈತ್ರಿ ನಮ್ದು ಅಲ್ಲೇ, ಈಗ ಮಾಡಕ್ಕೆ ತಿನ್ನಕ್ಕೆ ಹಾಕೊಟ್ಟೀನಿ
ಏನು ಶಿಲ್ಪ ಇದು?
ರಾಗಿ ದೋಸೆ.
ಹ್ಞೂ, ರಾಗಿ ದೋಸೆ.
ಸ್ನೇಹಿತರೆ, ಹಿಂಗೆ ನೋಡ್ರಿ ದೋಸೆ ಮಾಡೋದು ರಾಗಿ ದೋಸೆನ. ಏನು ಗೊತ್ತ್ರಿ, ಹತ್ತು ನಿಮಿಷದಾಗ ಇಷ್ಟು ರುಚಿಯಾದ ದೋಸೆ ರೆಡಿ ಆಗತ್ತೆ ರೀ, ಇನ್ಸ್ಟಂಟ್ ರಾಗಿ ದೋಸೆ. ಏನು ಆಮೇಲೆ ಇದನ್ನು ಹಾಕಿಂದ ಏನು ತಿಕ್ಕೋ ಅವಶ್ಯಕತೆ ಇಲ್ಲ, ಏನಿಲ್ಲ ರೀ. ಹೆಂಗೆ ಬೇಕು ಹಂಗೆ ಉಗ್ಬೋದು. ಹಂಚು ತುಂಬ ಅದನ್ನ ಬೆಂದ ಮೇಲೆ ತಾನಾಗೆ ಅಷ್ಟು ಚಂದ ಹಂಚ್ಬಿಟ್ಟು ಬರ್ತೈತೆ ರೀ. ಅಷ್ಟು ಟೇಸ್ಟ್ ಆಗುತ್ತೆ. ಒಂದು ಸರಿ ಟ್ರೈ ಮಾಡಿರಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ.